ಮತ್ತು ಜನವರಿ ಹತ್ತನೇ ತಾರೀಕು ವೈಕುಂಠ ಏಕಾದಶಿ ಹಬ್ಬ ಪ್ರಯುಕ್ತವಾಗಿ ನಾವು ತಾಲೂಕಾದ್ಯಂತ ಎಲ್ಲ ದೇವಾಲಯಗಳಲ್ಲಿ ಕೂಡ ವಿಜೃಂಭಣೆಯಿಂದ ಇವತ್ತು ವೈಕುಂಠ ಏಕಾದಶಿಯ ಹಬ್ಬದ ಆಚರಣೆ ಇದೆ ಇವತ್ತು ನಮ್ಮ ಮುತ್ತುಕೆಳ್ಳಿ ಗ್ರಾಮದಲ್ಲಿ ಕೂಡ ವಿಶೇಷವಾಗಿ ಇವತ್ತು ತಮಿಳುನಾಡಿನಿಂದ ಹೂ ಅಲಂಕಾರ ಮಾಡಿಸಿ ಇಲ್ಲಿ ಉತ್ಸವನ ಕೂಡ ಇವತ್ತು ಇಲ್ಲಿ ಮಾಡಿ ಇಲ್ಲಿರ್ತಕ್ಕಂಥ ತಾಲೂಕಿನ ಎಲ್ಲ ಜನಕ್ಕೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಏನು ಮುಂಬರುವ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿದೆ ಎಲ್ಲರಿಗೂ ಕೂಡ ರೈತರಿಗೆ ಇಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ ವಿದ್ಯಾರ್ಥಿಗಳಿಗೆ ಮನೆಯಲ್ಲಿರ್ತಕ್ಕಂಥವರೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಒಳ್ಳೆಯ ಮಳೆ ಬೆಳೆ ವಾತಾವರಣ ಆಗಿ ರಾಜ್ಯ ಸುಭಿಕ್ಷವಾಗಿ ಅಭಿವೃದ್ಧಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಶುಭ ಅನುಭವ ಸತತವಾಗಿ ಮೂರನೇ ವರ್ಷ ಈ ಒಂದು ವೈಕುಂಠ ಏಕಾದಶಿಯ ಹಬ್ಬನ ಆಚರಣೆ ಮಾಡ್ಕೊಳ್ತಾ ಬಂದು ಮೂರು ವರ್ಷದ ಕಾರ್ಯಕ್ರಮಗಳಿಗೂ ಕೂಡ ನಾನು ಇಲ್ಲಿ ಬಂದಿದ್ದೀನಿ ಪ್ರತಿ ವರ್ಷ ಕೂಡ ಹಬ್ಬದ ಆಚರಣೆಯನ್ನು ಕೂಡ ವಿಜೃಂಭಣೆಯೇ ಆಗ್ತಾ ಹೋಗ್ತಾರೆ ಆದ್ದರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಹಬ್ಬ ಆಚರಣೆ ಆಗಲಿ ಅಂತ ಅವ್ರಿಗೆ ಶ್ರೇಯಸ್ಸನ್ನ ಕೀರ್ತಿನ ಬರಲಿ ಅಂತ ಆಶಿಸ್ತಾ ಇವತ್ತೇನು ಈ ಆಯೋಜನೆ ಮಾಡ್ತಕ್ಕಂಥ ಮಂಡಳಿಯ ಎಲ್ಲ ಯುವಕರಿದ್ದಾರೆ ಎಲ್ಲರೂ ಕೂಡ ಸಾಕಷ್ಟು ಶ್ರಮ ಹಾಕಿ ವಿಶೇಷವಾಗಿ ಸತೀಶಣ್ಣವ್ರ ಕಡೆಯಿಂದ ಹೂವಲಂಕಾರ ಮತ್ತು ಕಲ್ಯಾಣೋತ್ಸವ ಆಗಿರ್ಬೋದು ಆನಂದಣ್ಣವ್ರ ಕಡೆಯಿಂದ ಪ್ರಸಾದ ವಿನಿಯೋಗ ಆಗಿರ್ಬೋದು ಈ ರೀತಿಯಲ್ಲಿ ಎಲ್ಲರೂ ಕೂಡ ಅವರ ಶಕ್ತಿಯನುಸಾರವಾಗಿ ಅವ್ರ ಕೈಯಲ್ಲಿ ಆಗ್ತಕ್ಕಂಥ ಸೇವೆಯನ್ನು ಇವತ್ತು ದೇವರಿಗೆ ಸಲ್ಲಿಸಿದ್ದಾರೆ ಅದರಿಂದ ಎಲ್ಲರಿಗೂ ಕೂಡ ಭಕ್ತ ಮಂಡಳಿಯ ಎಲ್ಲ ಯುವಕರಿಗೂ ಕೂಡ ಶುಭ ಆಗಲಿ ಅಂತ ಈ ಸಂದರ್ಭದಲ್ಲಿ ಅನ್ಕೊಂಡು